ಬಹುದು. ಮೊದಲನೇದು ಎಲ್ಲರನ್ನ ಮಾಡುವ ಪ್ರೀತಿ, ಅವರು ಪಾಲಿಸುವ ನೀತಿ ಮತ್ತು ಅವರಲ್ಲಿರುವಂಥ ಭಕ್ತಿ. ಇದೇ ನಮ್ಮ ಭಾರತೀಯ ಸಂಸ್ಕೃತಿ. ಈ ನಾಲ್ಕು ಅಂಶಗಳಿಂದ ಇವತ್ತು ಅವರು ಯಶಸ್ಸಿನ ಯಶೋಗಾಥೆಯ ಸಾಧನೆಯ ಪಥದ ಕೀರ್ತಿಯ ಸರದಾರ ಆಗಿದ್ದಾರೆ. ಅವರು ವಿಶೇಷವಾಗಿ ಮಧ್ಯೆ ಮಧ್ಯೆ ಹಲವಾರು ಬಾರಿ ತಮ್ಮ ತಾಯಿಯ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ರು. ಅದಕ್ಕೆ ಯಾವಾಗಲೂ ನಾನು ಪೂರಕವಾಗಿ ಒಂದು ಮಾತು ಹೇಳ್ತೇನೆ, ತಾಯಿಯ ಪ್ರೀತಿ ಅನಂತ, ದೈವದ ಪ್ರೀತಿ ದಿಗಂತ, ದುರಾಸೆಯ ಪ್ರೀತಿ ದುರಂತ, ಗುರುವಿನ ಪ್ರೀತಿ ಮಹಂತ. ಅವರ ಸಾಧನೆಗೆ ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದದ್ದು ತಾಯಿಯ ಮಡಿಲು, ತಂದೆಯ ಹೆಗಲು. ಅವರ ಸಾಧನೆಗೆ ಅವರ ತಾಯಿಯ ಮಡಿಲು ಮತ್ತು ತಂದೆಯ ಹೆಗಲು ಇವತ್ತು ಇನ್ನು ಇಷ್ಟೊಂದು ಎತ್ತರಕ್ಕೆ ತೆಗೆದುಕೊಂಡೋಗಿದೆ. ಜಗತ್ತಿನಲ್ಲಿ ಅತಿ ಪವಿತ್ರವಾದದ್ದು ತಾಯಿ ಕಲಿಸಿದ ಮಾತು, ತಾಯಿ ಜೊತೆ ಕಳೆದ ಹೊತ್ತು, ತಾಯಿ ಕಲಿಸಿದ ಪಾಠ, ತಾಯಿ ಜೊತೆ ಇಟ್ಟ ಹೆಜ್ಜೆ, ತಾಯಿ ಮಾಡಿಸಿದ ಊಟ, ತಾಯಿ ಕೊಟ್ಟ ಮುತ್ತು, ತಾಯಿ ತೂಗಿದ ತೊಟ್ಟಿಲು, ತಾಯಿ ನಿರ್ಮಿಸಿದ ನಗು, ತಾಯಿಯ ನಿಷ್ಕಲ್ಮಶ ಪ್ರೀತಿ, ತಾಯಿಯ
ಇತಿಹಾಸ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಇನ್ನೂ ಎತ್ತರಕ್ಕೆ ಬೆಳೀತಕ್ಕಂಥ ಅವಕಾಶಗಳಿದೆ ಅನ್ನೋ ಮಾತನ್ನ ಅವರ ಅನುಭವದ ಮಾತನ್ನು ಹೇಳಿದ್ದನ್ನ ನೀವು ಗಮನಕ್ಕೆ ತರ್ತಾ ಇದ್ದೀನಿ. ಬಹುತೇಕ ನನ್ನ ತಾಯಿ ನಾನು ಬಂದಿದ್ದೀನಿ. ನೀವು ಮಾಡೋ ಪೂಜೆ ಫಲನೇ ನಮ್ಗೆ ಸ್ವಲ್ಪ ಜಾಸ್ತಿ ಶಕ್ತಿ ಆಗ್ಬೋದು. ಪ್ರಾಯಶಃ ನಾನು ಹೋಗಿ ಮನೇಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಶ್ರೀಮತಿ ಅವರು ತಿಂಗಳಿಗೆ ಅಮಾವಾಸ್ಯೆ ದಿನ ಒಂದು ಗಂಟೆ ಬರೋರು ಸ್ವಾಮೀಜಿ ಬೆಂಗಳೂರಿನ ಮಹದೇಶ್ವರನು ನನ್ನ ಮನೆ ದೇವರು. ಅಲ್ಲಿಗೆ ಹೋಗಿ ಮತ್ತೆ ಹತ್ತು ಗಂಟೆ ರಾತ್ರಿ ಬಿಟ್ಟು ರಾತ್ರಿ ಒಂದು ಗಂಟೆ ಒಂದೂವರೆಗೆ ಬೆಂಗಳೂರು ಬರೋರು. ಅವರೊಂದು ಮಾತು ಹೇಳ್ತಾ ಇರೋರು ಯಾವಾಗಲೂ, ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ, ಗಾಬರಿ ಆಗ್ಬೇಡ್ರಿ ಅಂತ. ಇವಾಗ ಹೇಳ್ತಾರೆ, ನಾನು ಎಲ್ಲೋ ಒಂದ್ ಕಡೆ ನಾನು ಒಬ್ಬಳೇ ಆಗಿದ್ದೀನಿ, ದಯವಿಟ್ಟು ನೀವು ನನ್ನ ಜೊತೆಲಿ ಇರ್ಬೇಕಾಯ್ತದೆ ಅನ್ನೋ ಮಾತನ್ನ ಹೇಳ್ತಾ ಇರ್ತಾರೆ. ಬಂಧುಗಳೇ, ಸಂಸ್ಕಾರ, ನಡವಳಿಕೆ, ದಿನನಿತ್ಯದ ನಮ್ಮ ಜಂಜಾಟದ ಮಧ್ಯದಲ್ಲಿ ಹತ್ತಾರು ವಿಚಾರಗಳನ್ನು ಬಂದಂಥ ಸಂದರ್ಭದಲ್ಲಿ ನಮ್ಮ ಸಂಯಮವನ್ನ ಕೆಲವಾರು ವಿಚಾರಗಳಿಗೆ ಕಳ್ಕೊಂಡ್ರೆ ಅಂತ ಆದ್ರೆ ಭಗವಂತ ನಮಗೆ ಏನನ್ನು ಕೊಡೋದು. ನಾನು ಅದನ್ನ ಸತ್ಯ ಶೋಧನೆ ವ್ಯವಸ್ಥೆಯಲ್ಲಿ ಎಲ್ಲ ಒಂದ್ ಕಡೆ ಭಗವಂತನಿಗೆ ಪ್ರಿಯವಾಗಿದ್ದೀನಿ ಅಂತ ಕಾಣಿಸ್ತದೆ. ನಾನು ಯಾರಿಗೂ ಹೋಗಿ ಮಂತ್ರಿ ಮಾಡಿರಲಿಲ್ಲ, ಎರಡು ಕಡೆ ಸೋತಿದ್ದೀನಿ, ಮರ್ಯಾದೆ ಹೋಯ್ತು ಅಂತ ಸುಮ್ಮನೆ ಇದ್ದೆ.
ಅಮಿತ್ ಶಾ ಅವರು ಕರೆದು ನನಗೆ ಹೇಳ್ತಾರೆ, ನೀನು ಎಂ ಪಿ ನಿಂತ್ಕೋ, ಗೆಲ್ಲಬೇಕು ನೀನು. ಅಮಿತ್ ಶಾ ಯಾರು ಯಾರ್ಯಾರು ಅನ್ನೋದು ಗೊತ್ತಿರ್ತೀರ, ಆದ್ರೆ ಅವರು ಮಾತನ್ನು ಹೇಳ್ತಾರೆ, ಎರಡೂವರೆ ಗಂಟೆಗಳ ಕಾಲ ನಿನ್ನ ಮನೆಯಲ್ಲಿದ್ದೆ, ಬೆಂಗಳೂರಿನ ಮನೆಯಲ್ಲಿದ್ದೆ, ನಿನ್ನ ನಡವಳಿಕೆ ನೋಡಿದೆ, ನಿನ್ನ ಕುಟುಂಬದ ನಡವಳಿಕೆ ನೋಡಿದೆ, ಎಲ್ಲ ಒಂದ್ ಕಡೆ ನಮ್ಮಿಂದ ತಪ್ಪಾಗಿದೆ, ಇದನ್ನು ಸರಿಪಡಿಸ್ಬೇಕು ಅಂತ ಹೇಳಿ ಇಷ್ಟೆಲ್ಲ ಆಗಿದೆ. ನಾನು ಹತ್ತಾರು ವಿಚಾರಗಳನ್ನ ಬಿಟ್ಟು ಬರ್ತಾ ಹೇಳಕ್ ಹೋದ್ರೆ ಎಲ್ಲ ಹೋಯ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಒಂದು ಭಗವಂತನೇ ಇದ್ದಾನೆ, ಹಲವು ಚರಮೂರ್ತಿಗಳು ಇದ್ದಾರೆ. ಧೈರ್ಯವಾಗಿ ಇದನ್ನು ಎದುರಿಸ್ತಕ್ಕಂಥ ಜನ ಸ್ವಲ್ಪ ಕಡಿಮೆ ಇರೋದ್ರಿಂದ ಭಗವಂತ ಎಲ್ಲ ಒಂದ್ ಕಡೆ ನನ್ನಂತ ಅವರಿಗೆ ಆಶೀರ್ವಾದವನ್ನು ಮಾಡಿ ಮತ್ತೆ ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಹೇಳಿ, ನಿನ್ನೆ ಯಾರೋ ಬಂದಿದ್ರು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ, ಅಣ್ಣ ನೀವು ಮಂತ್ರಿ ಆಗ್ಬಿಟ್ಟಿದ್ದೇನ, ಕನಕಪುರ ರೈಲು ಬಿಡೋಣ ಅಂತ. ನಾನು ಸುಮ್ಮನೆ ನಿಂತೆ, ಇನ್ನೂ ಸಾರಿ ಜೋರಾಗಿ ಬಂತ ಒಂದು ಎಂಟು ಜನ ಹೇಳಿದ್ರು. ನಾನು ಒಂದು ಮಾತು ಹೇಳಿದೆ, ಇದ್ಯಾವುದು ನಂದಲ್ಲಪ್ಪ, ಭಗವಂತ ಯಾರ ಕೈಲಿ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಿಸ್ಕೋಬೇಕು ಅದು ಅವನಲ್ಲಿ ಇದೆ, ನನ್ನದೇನು ಅಲ್ಲ. ಅವ್ನು ಏನು ಹೇಳ್ತಾರೋ ನಾವು ಮಾತ್ರ ನಿಮಿತ್ತ ಮಾತ್ರ. ತುಮಕೂರು ಜಿಲ್ಲೆ ಒಂದು ಪ್ರತಿಷ್ಠಿತ ಜಿಲ್ಲೆ. ಹತ್ತು ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿಯನ್ನ ರೈತರಿಂದ ನೇರವಾಗಿ ಖರೀದಿ ಮಾಡೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡೋದು ಇವತ್ತಿನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಈ Somanna. ನನಗೆ ಯುವರಾಜ್ ಸಿಂಗ್ ಯಾರು ಅಂತ ಗೊತ್ತಿರಲಿಲ್ಲ. ಹದಿನೈದು ಇಪ್ಪತ್ತು ನಿಮಿಷ ನನಗೆ ಪೂರ್ತಿ ಹಿಂದಿ ಬರೋದಿಲ್ಲ, ಅವ್ರ ಕನ್ನಡ ಅರ್ಥ ಆಗೋದಿಲ್ಲ, ಇಂಗ್ಲಿಷ್ ಬಂದೇ ಗೊತ್ತಿಲ್ಲ. ಮೂರು ಸಾರಿ ಮುಖ್ಯಮಂತ್ರಿ ಆದವರು. ಆದರೆ ನನ್ನ ವಿಧೇಯತೆ, ನನ್ನ ನಡವಳಿಕೆ ನೋಡಿ अब कैसा साहब पांच टाइम आप मंत्री हुआ, सात टाइम एम एल ए हुआ, ले आइए ಅಂತ ಕರೆದು ಎರಡೇ ನಿಮಿಷಕ್ಕೆ ಆದೇಶ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ನಾನು ಮಧ್ಯಾಹ್ನ ಒಂದೂವರೆಯಿಂದ ಮೂರು ಗಂಟೆವರೆಗೂ ರೈಲ್ವೆ ಭವನದಲ್ಲಿ ತುಮಕೂರಿಗೆ ಬೇಕಾಗಿರ್ತಕ್ಕಂಥ ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಪ್ರಾಧಿಕಾರದ ಅಧಿಕಾರಿಗಳ ಸಭೆ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಐವತ್ತು ವರ್ಷ ಸರ್ವಿಸ್ ಆಗಿರೋರು ಒಬ್ಬರೇ ಒಂದು ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂತ ಹೇಳಿ ಒಂದೂವರೆ ತಿಂಗಳಲ್ಲಿ ನೀವು ಮಂತ್ರಿ ಆಗಿ ಇಡೀ ದೇಶದ ದುಡ್ಡನ್ನ ನೀವು ತುಮಕೂರು ಜಿಲ್ಲೆಗೆ ತಗೊಂಡೋಗ್ತಾ ಇದ್ದೀರಲ್ಲ, ಇದು ನಮಗೆ ಗೊತ್ತಿಲ್ವ ಅನ್ನೋ ಮಾತನ್ನ ಹೇಳಿದಾಗ ನಾನು ಅವ್ರಿಗೊಂದು ಮಾತು ಹೇಳಿದೆ, ಎಲ್ಲಿಯವರು ನಾನು ಬಂದೆ, ಬಡತನ ರೇಖೆಯಲ್ಲಿದ್ದ ಬಡವರು ಸೋಮಣ್ಣಿಂದ ಏನೋ ಒಂದಷ್ಟು ಒಳ್ಳೇದಾಗ್ತದೆ ಅಂತ ಹೇಳಿ ನನಗೆ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಲೀಡರ್ ಗೆಲ್ಲಿಸಿದ್ರು. ಅವ್ರು ಋಣ ತೀರಿಸ್ತಾ ಇದ್ದೀನಿ ಅನ್ನೋ ಮಾತನ್ನ ಹೇಳಿ ಇವಾಗ ಮತ್ತೆ ಹೋಗ್ತಾ ಇದ್ದೀನಿ. ಒಂದು ಸತ್ಯ, ನಾವ್ಯಾರು ಇರೋದು ವಾಪಸ್ ಹೋಗ್ತೀವಿ. ಆದರೆ ಸತ್ ಉಜ್ಜಯಿನಿ ಸದ್ಧರ್ಮ ಪೀಠ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಈ ಪೀಠ ಇರ್ತಾರೆ. ಈ ಪೀಠವನ್ನು ರಕ್ಷಣೆ ಮಾಡೋದಕ್ಕೆ ಇವತ್ತು ಮಹಾಸ್ವಾಮಿಗಳು, ಜಗದ್ಗುರುಗಳು ಇದ್ದಾರೆ. ಅವರಾದ್ಮೇಲೆ ಮತ್ತೊಬ್ಬರು ಬರ್ತಾರೆ, ರಾಜಾಪುರದ ಮಹಾಸ್ವಾಮಿಗಳು ಇದ್ದಾರೆ. ಸುಮಾರು ಎಕರೆ ಜಾಗ ಅದೆಲ್ಲವೂ ಕೂಡ ಅಪ್ಲಿಕೇಶನ್ ಆಗಿತ್ತು. ಬೇರೆ ಬೇರೆ ಕೂತಿದ್ರು, ಅದೆಲ್ಲವೂ ಖಾಲಿ ಮಾಡಿಸಿ ಎಲ್ಲ ಮಾಡಿದೆ. ದೊಡ್ಡ ದೊಡ್ಡ ಇದ್ದಂಥ ಮಹಾಸ್ವಾಮಿಗಳವರು ನಮ್ಮ ಹಳ್ಳಿಗೆ ಬಂದರೆ ಸ್ವಾಮೀಜಿ ವಾರ ಗಂಟೆ ನಮ್ಮ ಜೊತೆ. ಅವ್ರು ಯಾವಾಗ ಒಂದ್ಸರಿ ಬಿಡಿ ಸೇರಿದ್ರು. ನಮ್ಮ ತಾಯಿಯವರಿಗೆ ಆಗೋದಿಲ್ಲ. ಭಗವಂತ ಕೆಲವು ಸ್ವಾಮಿಗಳ ಜೊತೆಯಲ್ಲಿ ಅವರ ಪೂಜಾ ಕೈಂಕರ್ಯ ಒಂದು ಕಡೆ ಆದರೆ ಅವರ ನಿಷ್ಕಲ್ಮಶವಾದ ಮನೋಭಾವನೆ ಇದೆಯಲ್ಲ, ಅವ್ರ ನಿಷ್ಕಲ್ಮಶವಾದ ಹೃದಯ ಸಿದ್ಧತೆಗೆ ಇದೆಯಲ್ಲ, ಅದನ್ನು ನಾವು ಕೆಲವಾರು ಸ್ವಾಮಿಗಳಲ್ಲಿ ಕಾಣ್ಬೋದು ಅನ್ನೋದ್ರೊಳಗೆ ನನಗೆ ರಾಜಾಪುರದ ಅಂದಿನ ಸ್ವಾಮಿಗಳು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನು ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತಾ ನಾನು ಒಂದನ್ನೇ ಹೇಳ್ತೀನಿ. ಒಂದೇನಾಗಿದೆ, ವ್ಯಾಪಾರಸ್ಥ ಬೆಳಿಗ್ಗೆ ಅಂಗಡಿ ತೆಗಿತಾನೆ, ಎಲ್ಲ ಮುಗಿದ್ಮೇಲೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಎಷ್ಟು ಲಾಭ ಬಂತು ಅಂತ ನೋಡ್ತಾರೆ. ಹಾಗಾಗಿ ಕೆಲವರೆಲ್ಲ ಇದ್ದೀರಿ. ಇವ್ರು ಮಾಗೇಶಿಗೆ ಇವಾಗ ಸ್ವಲ್ಪ ಜ್ಞಾನೋದಯ ಆಗಿದೆ ಅಂತ ಕಾಣಿಸ್ತದೆ. ಆಗಿದೆ ಅಲ್ಲ ಗೊತ್ತಿಲ್ಲ ಪೂರ್ತಿ, ಹಾಗಿದ್ರೆ ಒಳ್ಳೆಯದು. ಮತ್ತೆ ಉಜ್ಜಯಿನಿ ಪೀಠವನ್ನು ಕೂಡ ಬಾಳೆಹೊನ್ನೂರು ಸಂಸ್ಥಾನ ಯಾವ ರೀತಿ ಎತ್ತರಕ್ಕೆ ಹೋಗ್ತಾ ಇದೆ, ಅದು ಆಗಬೇಕಾಗಿದೆ. ಕೇದಾರ ಮಹಾಸ್ವಾಮಿಗಳು, ವಿಶೇಷವಾಗಿ ಕಾಶಿ ಜಗದ್ಗುರುಗಳವರು ಅವ್ರದ್ದೇ ಆದಂಥ ದೂರದೃಷ್ಟಿಯಲ್ಲಿ ಅವರು ತುಂಬ ಕೆಲಸವನ್ನು ತಾವು ಮಾಡ್ತಾ ಇದ್ದಾರೆ. ಉಜ್ಜಯಿನಿ ಪೀಠದ ಮಹಾಸ್ವಾಮಿಗಳವರಲ್ಲಿ ಎಲ್ಲ ಭಾವನೆಗಳು ಇವತ್ತಿನ ಸಂದರ್ಭ ಸನ್ನಿವೇಶಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಚಿಂತನೆಗಳು ಅವರಲ್ಲಿ ಭಗವಂತ ಕೊಟ್ಟಿದ್ದಾನೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋಣ ಅನ್ನೋ ಮಾತನ್ನು ಹೇಳಿ ನಾನು ಹೆಚ್ಚಿಗೆ ಮಾತಾಡಿದ್ದಕ್ಕೆ ನಿಮಗೆ ಕ್ಷಮೆಯನ್ನು ಕೋರಿ ನಾನು ಇಲ್ಲಿಂದ ಎಂಟು ಕಾಲು ಬಿಟ್ಟರೆ ಒಂಬತ್ತು ಗಂಟೆಗೆ ಹೋಗ್ತೀನಿ ಸ್ವಾಮಿ. ಒಂಬತ್ತರಿಂದ ಒಂಬತ್ತು ಕಾಲು ಬರ್ತೀನಿ. ಈ ವಿಡಿಯೋ ಕಾನ್ಫರೆನ್ಸ್ ಅಂದರೆ ಈ ಎರಡು ಇಲಾಖೆಗಳು, ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆ, ಹತ್ತು ವರ್ಷದಲ್ಲಿ ಐವತ್ತು ವರ್ಷದಲ್ಲಿ ಆಗದೇ ಇರತಕ್ಕಂಥ ದೊಡ್ಡ ಸಾಧನೆಯನ್ನ ಇಡೀ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥವರು ಸನ್ಮಾನ್ಯ ನರೇಂದ್ರ ಮೋದಿ. ಐವತ್ತು ವರ್ಷದಲ್ಲಿ ಹತ್ತು ಸಾವಿರ ಡಬ್ಲಿಂಗ್ ಲೈನ್ ಆದ್ರೆ ಮೋದಿಯವರ ಕಾಲದಲ್ಲಿ ನಲವತ್ತೆರಡು ಸಾವಿರ ಡಬ್ಲ್ಯೂ ಲೈನ್ಗಳು ಆಗ್ತದೆ. ಅವಕ್ಕೆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಎಲೆಕ್ಟ್ರಿಫಿಕೇಶನ್ ಇತ್ತು, ಇವತ್ತು ತೊಂಬತ್ತೇಳು ತೊಂಬತ್ತೆಂಟು ಪರ್ಸೆಂಟ್ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಡೀಸೆಲ್ಗೆ ಹಾಕಿದ್ರೆ ಹೊಗೆ ಹೆಂಗ್ ಬರ್ತಾ ಇತ್ತು ಅಂದ್ರೆ ಹೇಳಕ್ ಸಾಧ್ಯ ಇರ್ತಾ ಇರಲಿಲ್ಲ. ಎಲ್ಲವೂ ಕೂಡ ಹೋಗಿದೆ.
ಒಂದು ಸಾಮಾನ್ಯ ಜನರ ಒಡನಾಟದಲ್ಲಿ ರೈಲ್ವೆ ಇಲಾಖೆ ಒಂದು ಕಡೆ ಆದರೆ, ನನ್ನ ಮೊನ್ನೆ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದೆ ಸ್ವಾಮಿ ಮಂತ್ರಿಯಾಗಿ, ನನಗೆ ದಿಗಿಲಿತ್ತು. ತ್ರೀ ಸೆವೆಂಟಿಯನ್ನು ತೆಗೆದ ಮೇಲೆ ನಮ್ಮ ಜಲಶಕ್ತಿಯಿಂದ ಕುಡಿಯೋ ನೀರು ಎಲ್ಲ ರಾಜ್ಯಗಳಲ್ಲೂ ಕೂಡ ಹತ್ತೊಂಬತ್ತು ಕೋಟಿಯಲ್ಲಿ ಹದಿನೈದು ಕೋಟಿ ಜನಕ್ಕೆ ಮನೆಗಳಿಗೆ ಈಗಾಗಲೇ ನೀರನ್ನು ಕೊಟ್ಟಿದ್ದೇವೆ. ಆಯಾ ರಾಜ್ಯ ಸರ್ಕಾರಗಳು ಇವಾಗ ಸುಮಾರು ಅದಕ್ಕೋಸ್ಕರವಾಗಿ ಎಂಟು ಲಕ್ಷ ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಭಿನ್ನವಾಗಿ ಮಾಡೋ ಜೊತೆಯಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಾಮಾನ್ಯ ಜನರು ಕೂಡ ಶುದ್ಧ ಕುಡಿಯುವ ನೀರನ್ನು ಸೇವನೆ ಮಾಡಬೇಕು, ಅವ್ರ ಬದುಕಿನಲ್ಲೂ ಕೂಡ ಆರೋಗ್ಯವಂತರ ಬದುಕಬೇಕು, ಅವರು ಕೂಡ ಪಟ್ಟಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥವ್ರು ಯಾವ ರೀತಿ ಇದ್ದಾರೋ ಅದೇ ರೀತಿ ಜೀವನವನ್ನು ಸಾಗಿಸಬೇಕು ಅನ್ನುವ ಆ ದೂರದೃಷ್ಟಿ ಚಿಂತನೆ ಸ್ವಾಮೀಜಿ ಮಹಾತ್ಮ ಗಾಂಧಿ ಕಾಲದಲ್ಲಿ ಶುರುವಾಗಿದ್ದು, ಇವತ್ತು ಅದಕ್ಕೆ ಒಂದು ಮೋಕ್ಷವನ್ನು ಕೊಟ್ಟು ಇಡೀ ವ್ಯವಸ್ಥೆಯನ್ನು ಬದಲಾವಣೆ ತರ್ತಕ್ಕಂಥದ್ರಲ್ಲಿ ಮೋದಿಯವರ ದೂರದೃಷ್ಟಿಯ ಚಿಂತನೆಯನ್ನ ನಾನು ಕಾಶ್ಮೀರಕ್ಕೆ ಹೋದಾಗ ಇಪ್ಪತ್ತಾರು ಸಾವಿರ ಹಳ್ಳಿಗಳಿಗೆ ಇಪ್ಪತ್ತಾರು ಸಾವಿರ ಹಳ್ಳಿಗಳಿಗೆ ಕುಡಿಯುವ ನೀರನ್ನು ಮನೆ ಮನೆಗೆ ಕೊಡ್ತಕ್ಕಂಥ ಯಾವ ರೀತಿಯಾದ ವಿನೂತನ ಯೋಜನೆ ಇದೆ ಅಂದ್ರೆ, ಸ್ವಾಮೀಜಿ ಬೆಟ್ಟ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಬೆಟ್ಟ ಇದೆ, ಆ ಬೆಟ್ಟ ಆದ್ಮೇಲೆ ಡೌನ್ ಇದೆ, ಆ ನೀರನ್ನ ಸಂಪರ್ಕ ಮಾಡಿ ಸೇವ್ ಮಾಡಿ ಅದನ್ನ ಸ್ಟೋರೇಜ್ ಮಾಡಿ ಕೊಡ್ತಾ ಇರೋ ಸಿಸ್ಟಮ್ ನೋಡಿದ್ರೆ ಎಷ್ಟು ಮಟ್ಟಿಗೆ ಬುದ್ಧಿವಂತರಿದ್ದಾರೆ. ನಾನು ಕೇಳ್ತಾ ಇರೋ ಹೆಣ್ಮಗಳಿಗೆ, ಆಕೆ ಒಬ್ಬ ಮುಸಲ್ಮಾನ್ ಹೆಣ್ಮಗಳು ಹತ್ರ ದೊಡ್ಡ ಇನ್ಚಾರ್ಜ್, आपको क्या भी तकलीफ नहीं हो रही है ಅಂತಂದ್ರೆ, नहीं आपको क्या की तकलीफ नहीं, नहीं नक्सल का कैसा है, क्या है, कैसा चल रहा है, नक्सल है दो परसेंट तीन परसेंट है, सभी खत्म हो गया। अभी दस वर्ष में ಕಾಶ್ ಜಮ್ಮು ಕಾಶ್ಮೀರ್ भी ಭಾರತ ದೇಶದ ಒಂದು ಅವಿಭಾಜ್ಯ ಅಂಗ ಆಗ್ತದೆ. ನಾವೆಲ್ಲ ಮೋದಿಯವರನ್ನು ದೇವರ ಕಾಣ್ತಾ ಇದ್ದೀವಿ ಅನ್ನೋ ಮಾತನ್ನ ಆ ಹೆಣ್ಮಕ್ಳು ಹೇಳ್ತಾರೆ. ಬಂಧುಗಳೇ, ನಾನೊಬ್ಬ ಸಣ್ಣ ಗ್ರಾಮದ ಕುಗ್ರಾಮದವನು. ನಾನು ಹೋಗಿ ಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಸಂದರ್ಭದಲ್ಲಿ ತಾವು ನೋಡಿದ್ದೀರಿ ಟಿವಿನಲ್ಲಿ. ನಾನು ಬರಬೇಕಾದ್ರೆ ಹೋಗಿ ಅವರು ನಮಸ್ಕಾರ ಮಾಡಿದ್ರೆ ಅವ್ರು ತೋರಿಸ್ತಾ ಪ್ರೀತಿ ವಿಶ್ವಾಸ ಎಲ್ಲವೂ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರದ್ದೇ, ಯಾರಪ್ಪನ ಆಸ್ತಿನೂ ಅಲ್ಲ. ಯಾರು ಏನೇ ಮಾಡಿದ್ರು ಕೂಡ ಭಗವಂತನ ಆಶೀರ್ವಾದ ಇದ್ರೆ, ತಂದೆ ತಾಯಿ ಆಶೀರ್ವಾದ ಇದ್ರೆ ಯಾರು ದೇವರು ಬಿಡ ಆಗೋದಿಲ್ಲ. ಅದು ಒಂದು ಸತ್ಯ. ಇದನ್ನು ತಡ್ಕೊಂಡು ಬದುಕನ್ನು ನಿರ್ವಹಣೆ ಮಾಡೋದು ಭಾರಿ ಕಷ್ಟ ಕೆಲಸ. ಯಾಕೋ ಏನೋ ಗೊತ್ತಿಲ್ಲ, ನಾನು ಸುಟ್ಟೋಗ್ಬಿಟ್ಟಿದ್ದೆ. ಭಗವಂತ ಎಲ್ಲ ಒಂದ್ ಕಡೆ ಮತ್ತೆ ಅವಕಾಶ ಮಾಡಿದ್ದಾರೆ. ನಮಗೇನು ಇದು ನನ್ನ ಕೊನೆಯ ರಾಜಕಾರಣದಲ್ಲಿ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆದಿದ್ದರಿಂದ, ಒಂದು ಕುಗ್ರಾಮದಿಂದ ಬಂದಿದ್ದರಿಂದ, ಯಾವ ಕುಗ್ರಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮೊನ್ನೆ ತಮಿಳುನಾಡಿಗೆ ಹೋಗಿದ್ದೆ ಸ್ವಾಮಿ. ಹದಿನಾರು ಹದಿನೇಳು ದಿನ ಟಿ ವಿ ಕೆ ಎಮ್ ಎಲ್ ಎಗಳು ಎಂ ಪಿಗಳಿದ್ರು. ಅವರು ನನ್ನ ಇತಿಹಾಸ ಪೂರ್ತಿ ಬಿಚ್ಚಿ ಇಟ್ಬಿಟ್ರು ಅಂತ ಇದ್ದಾರೆ. ಆ ಕೈ ಸಹಾಯ ಅಂದ್ರು. ನಾನೇನು ಮಾಡಿ ತಿರ್ಗಾ ಕೇಳಿದ್ರು, ಅವ್ರ ಕೈ ಸಹಾಯ ಇದೆ, ಆ ಕೈ ಸಹಾಯ ಕೊಡಿ ಅಂತ. ಒಬ್ಬೊಬ್ಬರದ್ದು ಒಂದೊಂದು ಇತಿಹಾಸ ಇದೆ, ಒಬ್ಬೊಬ್ಬರದ್ದು ಒಂದೊಂದು ಭಾವನೆ ಇದೆ, ಒಬ್ಬೊಬ್ಬರದ್ದು ಒಂದೊಂದು ಚಿಂತನೆ ಇದೆ. ಅದಕ್ಕೆಲ್ಲ ಒಂದು ದಾರಿಯನ್ನು ತೋರಿಸ್ತಂತ ಒಂದು ಭಗವಂತ ಇದ್ದಾನೆ. ಆ ಭಗವಂತನ ಸೇವೆ ಮಾಡೋಣ. ಭಗವಂತನ ಸ್ವರೂಪಿಗಳಾಗಿ ಉಜ್ಜಯಿನಿ ಸದ್ಧರ್ಮ ಪೀಠದ ಮಹಾಸ್ವಾಮಿಗಳಿದ್ದಾರೆ. ಅವರ ಆಶೀರ್ವಾದವನ್ನು ಕೋರೋಣ. ತನ್ಮೂಲಕ ಈ ಪೀಠಕ್ಕೆ ನಮ್ಮ ಅಳಿವು ಸೇವೆಯನ್ನು ಮಾಡುವ ಮುಖೇನ ಈ ಪೀಠ ಈ ರಾಷ್ಟ್ರದಲ್ಲಿ ಪಂಚಪೀಠಗಳಲ್ಲಿ ಒಂದು ಅತ್ಯುತ್ತಮವಾದ ಪೀಠವಾಗಿ ಹೊರಹೊಮ್ಮತಕ್ಕಂಥದ್ದಕ್ಕೆ ಎಲ್ಲ ಭಕ್ತಾದಿಗಳ ದೂರದೃಷ್ಟಿಯ ಚಿಂತನೆ ಮತ್ತೆ ಭಗವಂತನ ಆಶೀರ್ವಾದ, ಹಿರಿಯರು ಯಾವ ಪೀಠವನ್ನು ಬಿಟ್ಟೋಗಿದ್ದಾರೆ ಆ ಎಲ್ಲ ಶ್ರೀಗಳ ಕೃಪಾಶೀರ್ವಾದ ಶ್ರೀಗಳ ಮೇಲೆ ಬಿದ್ದ ಬಿದ್ದೇ ಬಿದ್ದಿದೆ. ತನ್ಮೂಲಕ ಅವರು ಕೂಡ ಇವತ್ತು ಎತ್ತರಕ್ಕೆ ಬರ್ತಕ್ಕಂಥದಕ್ಕೆ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸಂಸ್ಥೆಯವರಿಗೆ, ಬಂದಿರತಕ್ಕಂಥ ಭಕ್ತಾದಿ ಹಿರಿಯರಿಗೆ, ತಾಯಂದಿರಿಗೆ, ಪೂಜ್ಯ ಶ್ರೀಗಳವರಿಗೆ, ಚರಮೂರ್ತಿಗಳಿಗೆ ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನನಗೆ ಯಾವುದೇ ಉದ್ದೇಶ ಇಲ್ಲ, ಯಾವುದೇ ಆಸೆಗಳಿಲ್ಲ. ಅದು ಒಂದು ಇದೆ, ನನ್ನ ಸಂಸ್ಕಾರವನ್ನು, ನನ್ನ ನಡವಳಿಕೆಯನ್ನು ಇನ್ನೊಬ್ಬರಿಗೆ ಎದುರುಕೊಂಡು ಬದಲಾವಣೆ ಮಾಡಕ್ಕೆ ಹೋದರೆ ನಾನು ಕೇಳೋದಲ್ಲ. ಆದ್ದರಿಂದ ಭಗವಂತ ಎಲ್ಲ ಒಂದು ಕಡೆ ನಮ್ಮನ್ನ ಈ ಮಟ್ಟಕ್ಕೆ ತರ್ತಾ ಇದ್ದಾರೆ. ಒಂದು ನನ್ನ ಮನೆ ರಂಭಾಪುರಿ ಶ್ರೀಗಳವ್ರು ಹೇಳಿದೆ, ನೀವೇನೋ ಎತ್ತು ಅನ್ನೋದಕ್ಕೆ ನೀವು ನಮಗೆ ದೈವ ಸ್ವರೂಪರು, ದೇವರಾಗಿ ದೃಷ್ಟಿಕೋನಗಳು ಬೇರೆ ಬೇರೆ ಆಗೋದಕ್ಕಿಂತ ಹೆಚ್ಚಾಗಿ ಭಕ್ತರು ಅಂದ ತಕ್ಷಣ ಬಡವ ಬಲ್ಲಿಗ ಎಲ್ಲವೂ ಇರ್ತಾರೆ. ಸಮಾನತೆ ಅನ್ನೋದು ಭಾರಿ ದೊಡ್ಡದು. ಆ ಸಮಾನತೆಯನ್ನು ಅರ್ಥ ಮಾಡಿಕೊಂಡು ಹೋದರೆ ನಾನು ಈ ಐದು ವರ್ಷದಲ್ಲಿ ರಾಜ್ಯದ ರಾಜಧಾನಿಯಲ್ಲಿ ಯಾವ ರೀತಿ ಆಯಿತೋ ದೇಶದ ರಾಜಧಾನಿ ದೆಹಲಿಯಲ್ಲೂ ಕೂಡ ಈ ಪಂಚಪೀಠಗಳ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದಕ್ಕೆ ಚಿಂತನೆಯನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನ್ನ ಆರಾಧ್ಯ ದೈವ ಶಿವಕುಮಾರ ಮಹಾಸ್ವಾಮಿಗಳು ನನ್ನ ರಾಜಕಾರಣ ಬದುಕನ್ನ ಒಂದು ರೂಪವನ್ನು ಕೊಟ್ಟಂತವರು ಅದು ಜ್ಯೋತಿರ್ಲಿಂಗ ಮಹಾಸ್ವಾಮಿಗಳು. ಹೀಗೆ ಕೊಡ್ತಿರ್ತೀರಿ ಸ್ವಾಮೀಜಿ. ಫಸ್ಟು ನನ್ನ ಚುನಾವಣೆ ಶಿವಲಿಂಗೇಗೌಡರು ಅಂತ ನಮ್ಮ ತಾಲೂಕಿನ ಎಮ್ ಎಲ್ ಎ ಇದ್ರು. ಅವ್ರು ಕರ್ಕೊಂಡು ಪೂಜೆ ಪರಿಚಯ ಮಾಡ್ತಾರೆ ಭಾರತ ಸ್ವಾಮೀಜಿಗೆ. ಎಲ್ಲ ಒಂದೇ ಸಮಾಜ ಜನ, ಸಾವಿರಾರು ಜನ ಇತ್ತು. ಅವಾಗ ಅವ್ರು ಹೇಳ್ತಾರೆ, ಈತ ಸೋಮಣ್ಣ ಅಂತ, ಇಂಥ ಊರುಗಳು ಅಂತ ನಮ್ಮ ಶಿವಲಿಂಗೇಗೌಡರು ಹೇಳ್ತಾರೆ. ಅವ್ರ ತಾಯಿ ಬಂದವರಿಗೆಲ್ಲ ಊಟಕ್ಕೆ ಹಾಕ್ತಾರೆ ಅಂತಾರೆ. ಈ ಹುಡುಗ ನನಗೇನೋ ಮನಸ್ಸಿಗೆ ಇಳಿಸಾಗಿದೆ, ಇದನ್ನು ಬೆಳೆಸ್ಕೊಳ್ಳೋದು ನಮ್ಮ ಧರ್ಮ, ನಿಮ್ಮ ತೀರ್ಮಾನ ಏನಿದೆ ನೀವು ಬಿಡಿ ಅಂತ ಅಂತಾರೆ ಸ್ವಾಮೀಜಿ. ಹಂಗಂತ ಮೂರೇ ಚುನಾವಣೆ ಆಗ್ತದೆ. ಬೆಂಗಳೂರು ನಗರದಲ್ಲಿ ಎಲ್ಲರೂ ಎಷ್ಟು ಓಟ್ ತಗೊಂಡ್ರು, ನಾನೊಬ್ಬನೇ ಅಷ್ಟು ಓಟ್ ತಗೊಂಡು.
ಹಾಗಾಗಿ ಇಂಥ ಅನೇಕ ಪವಾಡಗಳ ಜೊತೆಯಲ್ಲಿ ನನ್ನ ಜೀವನ ಬಂದಿದೆ. ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಎಪ್ಪತ್ತಾರಕ್ಕೆ ಹೋಗಿದ್ದೀನಿ. ಇನ್ನು ಐತಿಹಾಸಿಕ ಹೋರಾಡ್ತೀನಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ. ಮತ್ತೆ ಯಾರು ಹೇಳಿದ್ರು ನಂದೇನಿದೆ ಜೀವನ ಅಷ್ಟೇ ನನ್ನ ಜೀವನ. ನನ್ನ ಪ್ಯಾಂಟು ಶರ್ಟು, ನನ್ನ ಹಳೆ ಚಪ್ಪಲಿಗಳು, ಇದ್ರ ಬದಲಾವಣೆ ಇವತ್ತು ಆಗಿಲ್ಲ, ಮುಂದೆ ಕೂಡ ಆಗೋದು ಬೇಡಪ್ಪ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತನ್ನು ಹೇಳಿ ಪೂಜ್ಯ ಶ್ರೀಗಳವರಿಗೆ ನೆಲವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಂಧುಗಳೇ, ವಿಜಯೀ ಭವ, ಇನ್ನು ಎತ್ತರಕ್ಕೆ ಅವರ ಸಾಧನೆ ಮುಂದುವರಿಯಲಿ ಅನ್ನೋ ಮಾತನ್ನ ಉಲ್ಲೇಖ ಮಾಡ್ತಾ, ಈಗ ಸಮಿತಿಯ ಒಬ್ಬ ಪದಾಧಿಕಾರಿಗಳಾದಂಥ ವೇದಮೂರ್ತಿ ಶ್ರೀ ಡಾಕ್ಟರ್ ವೀರೇಂದ್ರ ಸ್ವಾಮಿ ಸಮಿತಿಯ ಉಪಾಧ್ಯಕ್ಷರು ಈಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾರೆ. ಸಮಾರಂಭವನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾರೆ.
ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು.